ಕನ್ನಡ ನಾಡಿನ ಸುಗಮ ಸಂಗೀತ ಲೋಕದಲ್ಲಿ ತಮ್ಮದೇ ಆದ ಛಾಪನ್ನು ಮೂಡಿಸಿರುವ ಕ್ರಿಯಾಶೀಲ ವ್ಯಕ್ತಿತ್ವದ ಫ್ಲಾರೆನ್ಸ್ ನೈಟಿಂಗೇಲ್ ರಾಜ್ಯ ಪ್ರಶಸ್ತಿ ಪುರಸ್ಕೃತರಾದ ಶ್ರೀ j.d. Dhannur ಇವರ ಸಾರಥ್ಯದಲ್ಲಿ ಈಗಾಗಲೇ ಮಧುರವಾದ ದೀಪಧಾರಿಣಿ ಎಂಬ ಭಾವಗೀತೆಗಳ ಧ್ವನಿ ಸಾಂದ್ರಿಕೆ ನಾಡಿನಾದ್ಯಂತ ಸಂಗೀತ ಲೋಕದಲ್ಲಿ ಹೊಸ ಸಂಚಲನ ಮೂಡಿಸಿದೆ. ಈಗ ಇವರ ಸಾರಥ್ಯದಲ್ಲಿ ಮತ್ತೊಂದು ನೀನಿರದ ಬದುಕು ಎಂಬ ಭಾವಗೀತೆಗಳ ಧ್ವನಿ ಸಾಂದ್ರಿಕೆ. ಕನ್ನಡ ಸುಮಧುರ ಗೀತೆಗಳ ವಾಟ್ಸಪ್ ತಂಡಗಳು ಕವಿ ಬಳಗದ ಕ್ರಿಯಾಶೀಲ ಸದಸ್ಯರ ಸಹಯೋಗದಲ್ಲಿ ಮತ್ತು ಕ್ರಿಯಾಶೀಲ ಅಡ್ಮಿನ್ಗಳಾದ ಶ್ರೀ RG Ambige ಮತ್ತು ಶ್ರೀ PS Malagi ಇವರ ಸಹಕಾರದೊಂದಿಗೆ ಮೂಡಿಬಂದಿದೆ. ಈ ಧ್ವನಿ ಸಾಂದ್ರಿಕೆಯಲ್ಲಿ ವೈವಿಧ್ಯಮಯವಾದ ಅಷ್ಟೇ ಮಧುರವಾದ ಭಾವಗೀತೆಗಳು ವಿಭಿನ್ನ ಕವಿಗಳಿಂದ ರಚಿತಗೊಂಡು ನಾಡಿನ ಸುಪ್ರಸಿದ್ಧ ಸಂಗೀತ ನಿರ್ದೇಶಕರಾದ ಶ್ರೀಮಂತ್ ಅವಟಿ ಅವರ ರಾಗ ಸಂಯೋಜನೆಯಲ್ಲಿ ಅತ್ಯಂತ ಸುಮಧುರವಾಗಿ ಮೂಡಿಬಂದಿವೆ. ಈ ಧ್ವನಿ ಸಾಂದ್ರಿಕೆಯಲ್ಲಿರುವ ಒಟ್ಟು ಭಾವಗೀತೆಗಳ ಆಶಯ ವ್ಯಕ್ತಿಯ ಬದುಕಿನಲ್ಲಿ ತಾನುಂಡ ಕಹಿ ಅನುಭವಗಳು, ದುಃಖ ದುಮ್ಮಾನಗಳು, ನೋವು ಸಂಕಟಗಳು, ಹತಾಶೆ ನಿರಾಶೆಗಳು, ದೈನ್ಯತೆ, ಒಂಟಿತನ, ವಿರಹ ವೇದನೆ ಮತ್ತು ಅಂತರಂಗದ ಮಾನಸಿಕ ತೊಳಲಾಟಗಳ ಒಟ್ಟು ಚಿತ್ರಣವಿದೆ. ಕೇಳಿ ಆನಂದಿಸಿ. ಧ್ವನಿ ಸಾಂದ್ರಿಕೆ ನೀನಿರದ ಬದುಕು.